ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. ಕನ್ನಡದ big reality show Bigg Boss season ಹನ್ನೊಂದರ ಗ್ರ್ಯಾಂಡ್ ಫಿನಾಲೆಗೆ ಒಂದೇ ವಾರ ಬಾಕಿ ಉಳಿದಿದೆ. ಕೊನೆಯ ವಾರ ಅಂತ ಖುಷಿಯಲ್ಲಿ ಇರಬೇಕಾಗಿದ್ದ ಸ್ಪರ್ಧಿಗಳು ಏಕಾಏಕಿ ಸಿಡಿದೆದ್ದಿದ್ದಾರೆ. ಹೌದು, ಕನ್ನಡದ bigboss ನೂರ ಹದಿನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನೇನು ಒಂದೇ ವಾರದಲ್ಲಿ bigboss ವಿನ್ನರ್ ಯಾರಾಗ್ತಾರೆ ಅಂತ ಗೊತ್ತಾಗಬೇಕಾಗಿದೆ. ಆದರೆ ಇದರ ಮಧ್ಯೆ bigboss ಸ್ಪರ್ಧಿಗಳ ಮಧ್ಯೆ ದೊಡ್ಡ ಕಿಡಿ ಒತ್ಕೊಂಡು ಅನಿಸ್ತಾ ಇದೆ. ಸುಖ ಸುಮ್ಮನೆ ಹಳೇ ವಿಚಾರಗಳು ಎತ್ಕೊಂಡು ಮತ್ತೆ ದ್ವೇಷ ಬೆಳೆಸ್ಕೊಳ್ತಿದ್ದಾರ ಸ್ಪರ್ಧಿಗಳು ಅಂತ ಅನುಮಾನ ಸಹ ಬರ್ತಾ ಇದೆ. ಈಗ ರಿಲೀಸ್ ಆದ ಹೊಸ ಪ್ರೋಮೋದಲ್ಲಿ ಉಗ್ರಂ manju ಏಕಾಏಕಿ ಭವ್ಯ ಗೌಡ ಅವರ ಮೇಲೆ ಕೆಂಡಾಮಂಡಲ ಆಗಿದ್ದಾರೆ. ಭವ್ಯ ಮೇಲಿನ ಕೋಪಕ್ಕೆ bigboss ಪ್ರಾಪರ್ಟಿಗಳು ಪುಡಿ ಪುಡಿಯಾಗಿದೆ ವೀಕ್ಷಕರೇ. bigboss ಮನೆಯಲ್ಲಿರೋ ಆರು ಸ್ಪರ್ಧಿಗಳಿಗೆ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ರು. ಆ ಚಟುವಟಿಕೆಯ ವೇಳೆ ಉಗ್ರಂ manju ಭವ್ಯ ಮೇಲೆ ಇರುವ ಕೋಪ ತೀರಿಸ್ಕೊಂಡಿದ್ದಾರೆ. ಭವ್ಯ ಫೋಟೋ ಹಾಕಿದ್ದ ಮಡಿಕೆ ಒಡೆದ ಅವರು ಟೇಬಲ್, ಡ್ರಮ್ ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಪೀಸ್ ಪೀಸ್ ಮಾಡಿದ್ದಾರೆ ವೀಕ್ಷಕರೇ. ಫಸ್ಟ್ manju ಅಣ್ಣ ಅಂತೀಯ, ಆಮೇಲೆ manju ಅವರೇ ಅಂತೀಯ, trivikram ಅವರಿಂದಲೇ ಇಲ್ಲಿ ತನಕ ಬಂದೆ ಅಲ್ವಾ, ಯಾರಿಗೋ ಸಿಗಬೇಕಾಗಿದ್ದ ಕ್ಯಾಪ್ಟನ್ಸಿಯನ್ನು ಮೋಸ ಮಾಡಿ ಆದ್ರಿ ಅಲ್ವಾ ಅಂತ ಕಿಡಿಕಾಡಿದ್ದಾರೆ manju. ಆಗ ಭವ್ಯ, ನಾನೇನಾದರೂ ಅಗ್ರಿಮೆಂಟ್ ಮಾಡಿದ್ನ ಮಂಜಣ್ಣ ಅಂತ ಕರಿತೀನಿ ಅಂತ, ಮೊದಲು ನಿಮ್ಮಲ್ಲಿ ಎಷ್ಟು ತೂತು ಇದೆ ಅಂತ ನೋಡ್ಕೊಳ್ಳಿ, ನಿಮ್ಮ ಗೌತಮಿ ವಿಚಾರಕ್ಕೆ ನಾನು ಬಂದಿದ್ದೀನ, ಅರ್ಹತೆ ಇಲ್ಲ ನಿಮಗೆ ನನ್ನ ಬಗ್ಗೆ ಮಾತಾಡೋಕ್ಕೆ, ಗೆಟ್ ಲಾಸ್ಟ್ ಅಂತ ಭವ್ಯ ಅವರು ಸಿಟ್ಟಾಗಿದ್ದಾರೆ ವೀಕ್ಷಕರೇ. ನಿಮ್ಗೇನನ್ಸುತ್ತೆ, ಮಂಜಣ್ಣ ಅವ್ರು ತಪ್ಪು ಮಾಡಿದ್ರಾ ಇಲ್ಲ ಭವ್ಯ ಅವ್ರು ತಪ್ಪು ಮಾಡಿದ್ರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.